ನಿನ್ನ ತಮ್ಮ ಮಲಪ್ರಭಾ ಕೃಷ್ಣ ಸಹಕಾರಿ ಫ್ಯಾಕ್ಟರಿ ಕಳ್ಳು ಹೋಟ್ಲೆ ಫ್ಯಾಕ್ಟರಿ ತಗೊಂಡನು. ರೈತರಿಗೆ ನ್ಯಾಯ ಕೊಡಿಸು. ಸಚಿವದೇ ತಾಯಿಗೆ ಅಂತಃಕರಣ ಇರ್ತದ, ರೈತರಿಗೆ ಅನ್ಯಾಯ ಕೊಡಂಗಿಲ್ಲ ಅಂತೇಳಿ. ಕಾರ್ನ್ಯಾಗ ಹೋಗ ಕ್ರಿಕೆಟ್ ನೋಡ್ಕೊಂತ ಹೋಗ್ತೀನಿ, ನಾಚಿಕ್ ಬರ್ಬೇಕು. ಕ್ರಿಕೆಟ್ ಏನ್ ನೋಡ್ತಿ? ನಿನಗ ಅನ್ನ ಹಾಕಿ ಜೀವಂತ ಮಾಡಿ ಇಟ್ಟವ್ರು ಬೀದ್ಯಾಗ ಕುಂತಾರ್, ಮಹಾತ್ಮರ ಬೀದ್ಯಾಗ ಕುಂತಾರ. ಎಲ್ಲಾರು ಮಠಕ್ಕೆ ಹೋದಾಗ ಹೆಂಗ್ ಕಾಲ್ ಬೀಳ್ತಾರ ನೋಡ್ಬೇಕು, ಯಪ್ಪ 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 ಅಂತಿರ್ತಾರ. ಅಂತ ನಿನಗ ಆಶೀರ್ವಾದ ಮಾಡಿ, ನಿನ್ನ MLA ಮಾಡಿ, ಸಚಿವ ಮಾಡಿದಂತ ಮಹಾತ್ಮರ ಬೀದ್ಯಾಗ ಕುಂತಾರ. ಕಾರ್ನ್ಯಾಗ ತಿರುಗಾಡಬೇಡ. ನಿಂದ ಫ್ಯಾಕ್ಟ್ರಿ ಐತಿ, ಉಳ್ಕಾದವ್ರದ್ದು ಬೇಡ. ನೀನ ಬಾ, 3500 ಘೋಷಣೆ ಮಾಡ. ಮಾಲಿ ಒಂದ್ ಹಾಕ್ತೇವೆ ಮತ್ತೆ ಟವಲ್ ಹಾಕಂಗಿಲ್ಲ. ಮಾಲಿ ಅಷ್ಟ ಹೆಣಕ್ ಹಾಕಿದಾಗ ಅದೊಂದ ಹಾಕು, ಮತ್ತೇನ್ ಹಾಕ? ಯಾಕಂದ್ರೆ ಅದು ಕರುಹ ಇಲ್ಲ ಅವ್ರು. 6 ದಿನ ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತ ಬಿಸ್ಲಾಕ್ ಕುಂತಾನ. ನಿನಗ ಬಟ್ಟೆ ಕೊಟ್ಟವ, ನಿನಗ ಟ್ಯಾಕ್ಸ್ ಕೊಟ್ಟವ, ನಿನಗ ಪಗಾರ ಕೊಟ್ಟವ, ಡೀಸೆಲ್ ಕೊಟ್ಟವ, ನಿನಗ ಡ್ರೈವರ್ ಕೊಟ್ಟವ, ನಿನಗ PA ಕೊಟ್ಟವ, ನಿನ್ನ ಮೊಬೈಲ್ ಕರೆನ್ಸಿ ಹಾಕಿದ ಮಾಲಕ್ ಇಲ್ಲಿ ಕೂತಾನು. ನಿನ್ನ ದವಾಖಾನೆ ಖರ್ಚು ಕೊಟ್ಟವ ಇಲ್ಲಿ ಕೂತಾನು, ನಿನ್ನ ವಿಮಾನ ಚಾರ್ಜ್ ಕೊಟ್ಟವ, ರೈಲ್ವೆ ಚಾರ್ಜ್ ಕೊಟ್ಟವ, ನೀ ಚುನಾವಣೆ ರೊಕ್ಕ ತುಡು ಮಾಡಿ ನೀ ಅಲ್ಲಿ ಅಲ್ಲಿ ಒಯ್ಯಾಕ ಕೊಟ್ಟ ಮಾಲಕ್ ಇಲ್ಲಿ ಕೂತಾನು. ಇನ್ನು 2000ಕ್ಕದು ನಮ್ಮ ಜನ ಬದಲಾಗೋದಿಲ್ಲ. ಇದು 500 ತಗೊಂಡು ಹೋಗ್ತೀವಿ ಅಂತ ತಿಳಿದಿ. ಈಗ ಸಚಿವ ಸ್ಥಾನ ಉಳಿತದ ಇಲ್ಲ ಅಂತ ಡೌಟ್ ಕೆಲವು ಮಂದಿಗೆ ಐತಿ. ಇಲ್ಲಿ ಬಾ, ಗ್ಯಾರಂಟಿ ಆಗ್ತದ. ಅದಕ್ಕ ಶ್ರೀಶೈಲ ಅವ್ರು ಮುಂದುವರ್ಸೋದು.
ಅವಾಗ ಅವಾಗ ಹಿಂಗ್ ಮುಗಿತು ಬರ್ರಿ ಅಟ್ಟ. ಮೈ ಚಾರ್ಜ್ ಆಕೈತಿ.
ಧನ್ಯವಾದ.